ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡನೆಂದರೆ ಮನೆಯ ದೇವರು ಕಾಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನಗೆ ಕವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಬಳೆ ಹೋದ್ಮೇಲ್ ನಿನ್ ಬಾಳೆಗೋಳು ಕೇಳವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ದಂಡೆ ಹೋದ ಮೇಲೆ ನಿಮುಂಡೆ ಕಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ ದೇವರು ಕಾಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ.
ಬಾವ, ಈ ಅಮೃತಗಳಿಗೆಯಿಂದ ಈ ಮನೆಯಿಂದ ಹೊರಡ್ಬೇಕು. ಬೇಗ ಬೇಗ ಲಕ್ಷ್ಮಿನ ಕಳಿಸ್ಕೊಡಿ.
ನೀನ್ ಹೇಳುದು ಸರಿನೇ, ನನ್ನ ತಂಗಿನ ಈಗಲೇ ಕಳಿಸ್ಕೊಡ್ತೀನಿ.
ಅಣ್ಣ ನೀನಿರು ನೀನಿರು ನೀನಿರಣ್ಣ, ಗಂಡ ಮಾತಾಡ. ಸೂರ್ಯ ನೀವು ಬನ್ನಿ ಈ ಕಡೆ.
ರಾಮಣ್ಣ, ಭಾರತಕ್ಕ, ಈ ನನ್ನ ತಂಗಿನ ನನ್ನ ಕೈಲಾದ ಮಟ್ಟಿಗೆ ಸಾಕಿ ಬೆಳೆಸಿ ಇವತ್ತು ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀನಿ. ತಪ್ಪು ಒಪ್ಪುಗಳನ್ನು ನಿಮ್ಮ ಹೊಟ್ಟೆಗೆ ಹಾಕೊಂಡು ಈ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ ರಾಮಣ್ಣ, ಚೆನ್ನಾಗಿ ನೋಡ್ಕೊಳ್ಳಿ.
ಆಕಾಶ್, ಲಕ್ಷ್ಮಿ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನಿನ್ನ ತಂಗಿ ಮಾನವಂತರ ಮನೆ ಸೊಸೆ, ನಮ್ಮ ಮನೆಯ ನಂದಾದೀಪ. ಆ ದೀಪವನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ.
ಆಕಾಶ್, ನೀನೊಬ್ಬನೇ ಈ ಮನೇಲಿ ಇದ್ದೇನು ಮಾಡ್ತೀಯಾ? ನೀನು ಕೂಡ ನಮ್ಮ ಜೊತೆ ನಮ್ಮನೇಲೇ ಇದ್ಬಿಡಿವಂತೆ. ದಿನಾ ನಿನ್ ತಂಗಿ ಮುಖ ನೋಡ್ಕೊಂಡು ಇರ್ಬೋದು. ಬಾ.
ಅದು ಹೇಗ್ ಸಾಧ್ಯ? ಈ ಮನೆಯ ದೀಪ ನಂದಿಸುವುದು ತರವಲ್ಲ. ನನ್ನ ತಂದೆ ತಾಯಿಗಳು ಬಾಳಿ ಬದುಕಿದ ಈ ಗುಡಿಸಲು ಇಲ್ಲಿ ದೀಪ ಹಚ್ಕೊಂಡು ನನ್ನ ತಂದೆ ತಾಯಿಗಳ ನೆನಪಿನಲ್ಲಿ ನಾನು ಇಲ್ಲೇ ಇರಲೇಬೇಕು.
ಭಾರತಿ, ಆಕಾಶ್ ಒಂಥರ ಸ್ವಾಭಿಮಾನಿ. ಅವನು ಯಾರ ಹೆಂಗಿನಲ್ಲೂ ಜೀವನ ಕಳೆಯಲು ಇಷ್ಟಪಡೋದಿಲ್ಲ. ಅಂಥದ್ರಲ್ಲಿ ನಮ್ಮನೇಲಿ ಇರ್ತಾರ? ಬೇಡ ಬಿಡು.
ಹಾಗೇನಿಲ್ಲ ರಾಮಣ್ಣ, ನನಗೆ ಬಿಡು ಸಿಕ್ತಾಗ ನಿಮ್ಮೆಲ್ಲರೂ ನೋಡಕ್ಕೆ ಖಂಡಿತವಾಗ್ಲೂ ಬಂದೇ ಬರ್ತೀನಿ.
ರೀ, ಹೀಗೆ ಮಾತಾಡ್ತಾ ಇದ್ರೆ ಸಮಯ ಕಳ್ದೋಗೋದೇ ಗೊತ್ತಾಗಲ್ಲ. ಫಸ್ಟು ಅದೇನ್ ಶಾಸ್ತ್ರ ಮುಗಿಸ್ಕೊಂಡು ಮೊದಲು ಮನೆ ಕರ್ಕೊಂಡು ಹೋಗೋಣ ರೀ.
ಅಣ್ಣ, ಇಲ್ಲಿವರೆಗೂ ನನಗ್ ನೀನು, ನಿನಗ್ ನಾನು ಅಂತಾನೆ ಬದುಕ್ತಾ ಇದ್ವಿ. ಈಗ ಈ ಅಣ್ಣನ ಬಿಟ್ಟು ಈ ತಂಗಿ ಹೋಗ್ತಾ ಇದ್ದಾಳೆ ನೋಡು. ಸರಿಯಾದ ಸಮಯಕ್ಕೆ ಊಟ ಮಾಡು, ಆರೋಗ್ಯದ ಕಡೆ ಗಮನ ಇಟ್ಕೋ, ನನ್ ಚಿಂತೆಲೇ ಇರ್ಬೇಡ. ಹಾಗಾಗಿ ಈ ತಬ್ಲಿ ತಂಗಿನ ನೋಡಕ್ ಬರ್ತಾ ಇರೋ ಅಣ್ಣ.
ನಿನ್ನ ಬಾಳು ವಾಸನ ಆಯ್ತಲ್ಲ, ನನಗೆ ಅಷ್ಟೇ ಸಾಕು ತಂಗಮ್ಮ, ನನಗೆ ಅಷ್ಟೇ ಸಾಕು. ನನ್ನ ಜೀವನ ಹೇಗೋ ನಡೆದೋಗುತ್ತೆ ತಂಗಮ್ಮ, ಹೇಗೋ ನಡೆದೋಗುತ್ತೆ.
ಅಣ್ಣ, ಅಣ್ಣ, ಆಶೀರ್ವಾದ ತಗೊಂಡು ತಂಗಿ 100 ಕಾಲ ಮುತ್ತೈದೆಯಾಗಿರ್ಲಿ ಅಂತ ಆಶೀರ್ವಾದ ಮಾಡಣ್ಣ.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ, ನೀನಾಗಬೇಕು ತಂಗಿ, ಮನೆ ಬೆಳಗುವ ಜ್ಯೋತಿ.